ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಒಂದು 6 ಅಂಕದ ಪ್ರಶ್ನೆಯನ್ನು ಇವತ್ತು ನಿಮ್ಮೊಂದಿಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಬದಲಾಗುವ ಪರಿಣಾಮ ನಿಯಮವನ್ನು ಒಂದು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅನ್ನುವಂಥದ್ದು. ಇದು 6 ಅಂಕದ ಪ್ರಶ್ನೆ. ಇದನ್ನು ನಾವು ಚಾಪ್ಟರ್ ನಂಬರ್ 3 ಉತ್ಪಾದನೆ ಮತ್ತು ವೆಚ್ಚ ಅನ್ನುವಂಥ ಒಂದು ಚಾಪ್ಟರ್ನಿಂದ ನಾವು ಈ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿರುವಂಥದ್ದು. ಸ್ನೇಹಿತರೆ, ಮೊದಲನೇದಾಗಿ ಇದು ಏನಂತಂದರೆ, ಆಲ್ರೆಡಿ ನೀವು ಚಾಪ್ಟರ್ ನಂಬರ್ 2ನಲ್ಲಿ ಒಂದಿಷ್ಟು ಕಾನ್ಸೆಪ್ಟನ್ನು ತಿಳ್ಕೊಂಡಿರಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂತ. ಸೊ ಅದೇ ಥರ ಅಲ್ಲಿ ಏನಾಗ್ತಾ ಇದೆ ಅಂದರೆ, ಒಬ್ಬ ಅನುಭೋಗಿಯು ಒಂದು ನಿರ್ದಿಷ್ಟ ಮಟ್ಟದ ವಸ್ತುವನ್ನು ಅನುಭೋಗಿಸಿದಾಗ ಅವನಿಗೆ ಆಗುವಂಥ ಒಂದು ತುಷ್ಟಿಗುಣ, ಒಟ್ಟು ತುಷ್ಟಿಗುಣ ಆಗಿರ್ಬೋದು, ಅದು ಸೀಮಾಂತ ತುಷ್ಟಿಗುಣ ಆಗಿರ್ಬೋದು. ಒಟ್ಟು ತುಷ್ಟಿಗುಣದಲ್ಲಿ ಏನಾಗ್ತಾ ಇದೆ, ಹೆಚ್ಚಾಕೋತಾ ಹೋಗುತ್ತೆ. ಸೀಮಾಂತ ತುಷ್ಟಿಗುಣದಿಂದ ಏನಾಗ್ತಾ ಇದೆ, ಹಂತದಿಂದ ಹಂತಕ್ಕೆ ಏನಾಗ್ತಾ ಇದೆ, ಕಡಿಮೆ ಆಗುತ್ತೆ, ಹೌದಾ? ಅದು ಯು ಆಕಾರದಲ್ಲಿ ಬರುವಂಥದ್ದು, ಹೌದಾ? ಅದು ಯಾವುದು ಅಂದರೆ ಒಟ್ಟು ತುಷ್ಟಿಗುಣ ಅನ್ನುವಂಥದ್ದು. ಅದೇ ಥರ ಇಲ್ಲಿ ಏನಾಗ್ತಾ ಇದೆ ಅಂದರೆ ಚಾಪ್ಟರ್ ನಂಬರ್ 3ಯಲ್ಲಿ ಇದನ್ನು ಕೂಡ ಏನಾಗ್ತಾ ಇದೆ, ಆ ಒಂದು ಕಾನ್ಸೆಪ್ಟ್ ಹಿನ್ನೆಲೆಯಲ್ಲೇ ಬರುವಂಥದ್ದು. ಬದಲಾಗುವ ಪರಿಣಾಮಗಳ ಒಂದು ನಿಯಮ ಅಂತಂತಂದರೆ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ ಅಂದರೆ ಆದಾನಗಳು, ಆದಾನ ಅಂತಂದರೆ ನಿಮ್ಗೆ ಗೊತ್ತಿದೆ, ರಿಕ್ವೈರ್ಮೆಂಟ್ ಅಂತ ಕರಿತಾ ಇದ್ದೀವಿ, ಇನ್ಪುಟ್ಸ್ ಅಂತ ಕರಿತಾ ಇದ್ದೀವಿ. ಶ್ರಮ ಮತ್ತು ಬಂಡವಾಳ ಅನ್ನುವಂಥದ್ದು, ಅವುಗಳ ಒಂದು ಬದಲಾವಣೆಯ ಪರಿಣಾಮದಿಂದಾಗಿ ನಾವು ಒಂದು ಉತ್ಪಾದನೆ ಕ್ಷೇತ್ರದಲ್ಲಿ, ಉತ್ಪಾದನೆ ಒಂದು ಹಂತದಲ್ಲಿ ಅಲ್ಪಾವಧಿಯಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ನಾವು ಅಧ್ಯಯನ ಮಾಡ್ತಾಯಿದ್ದೀವಿ. ಆರಂಭದಲ್ಲಿ ನಾವು ತೆಗೆದುಕೊಳ್ಬೇಕಂತಂದರೆ ಮೊದಲನೇದಾಗಿ ಇದೊಂದು ಟೇಬಲನ್ನು ಅರ್ಥ ಮಾಡ್ಕೊಳ್ಳೋಣ ವಿದ್ಯಾರ್ಥಿಗಳೇ, ನಿಮಗೊಂದು ಐಡಿಯಾ ಬರ್ಬೋದು. ಇದನ್ನು ಪ್ರಾಕ್ಟಿಕಲ್ ಓರಿಯೆಂಟೆಡಾಗಿಯೂ ಕೂಡ ಕೊಟ್ಟಿರುವಂಥದ್ದು. ಅಲ್ಲಿ 5 ಕಂಟೆಂಟನ್ನು ಮಿಸ್ ಮಾಡಿರ್ತಾನೆ, ಅವುಗಳನ್ನು ಕಂಡುಹಿಡಿಯುವಂಥದ್ದು. TPಯಲ್ಲಿ 2, ಆಮೇಲೆ MPಯಲ್ಲಿ 2 ಮತ್ತು APಯಲ್ಲಿ 1, ಈ ರೀತಿಯಾದಂಥ ಒಂದು ಕಾಣೆಯಾಗಿ ಅವುಗಳನ್ನು ಕೊಟ್ಟಿರುವಂಥದ್ದು. ಆದರೆ ಇಲ್ಲಿ ನಾವು ಏನು ಮಾಡೋಣ, ಅವುಗಳನ್ನು ಒಟ್ಟಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ. TP ಕಾಲಮ್ನಲ್ಲಿ ನೋಡಿ 10 ಇದೆ, 20, 24, 40, 50, 55 ಮತ್ತು 57 ಅಂತ. ಇದು ಒಟ್ಟು ಉತ್ಪನ್ನ. ಸೀಮಾಂತ ಉತ್ಪನ್ನದಲ್ಲಿ ಮೊದಲನೇದು 0 ಅಂದರೆ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. 10, 14, 16, 10, 6 ಮತ್ತು 1 ಅಂತ, ಹೌದಾ? ಅಂದರೆ 0ರಲ್ಲಿ 0 ಕಳೆದ್ರೆ 0 ಬರುತ್ತೆ, 10ರಲ್ಲಿ 0 ಕಳೆದ್ರೆ 10, 24ರಲ್ಲಿ 10 ಕಳೀತಾ ಇದ್ರಿ, ಅದು 14, 40ರಲ್ಲಿ 24 ಕಳೆದಿದ್ರಿ 16 ಬಂತು, 16. ನೆಕ್ಸ್ಟ್ 50ರಲ್ಲಿ 40ನ್ನು ಕಳೆದ್ರೆ 10 ಬಂತು, 56ರಲ್ಲಿ 50 ಕಳೆದ್ರೆ 6, 57ರಲ್ಲಿ 56ನ್ನು ಕಳೆದ್ರೆ 1. ಇದು MP column. ಈ ಥರ. AP ಮಾಡಬೇಕಾದ್ರೆ ನಿಮ್ಗೆ ಗೊತ್ತಿದೆ, TP divide by L ಅಂತ, ಲೇಬರ್ ಫೋರ್ಸನ್ನು 0 divide by 0 0, 10 divide by 1 10. So next 24 divide by 2 ಮಾಡಿದ್ರೆ 12 ಬಂತು. 40ಗೆ 3ಲಿಂತ ಡಿವೈಡ್ ಮಾಡಿದ್ರೆ 13.33 ಅಂತ ಬಂತು, ಹೌದಾ? 50ಕ್ಕೆ 4ಲಿಂತ ಡಿವೈಡ್ ಮಾಡಿ 12.5 ಅಂತ ಬರುತ್ತೆ. 56ಕ್ಕೆ 5ಲಿಂತ ಡಿವೈಡ್ ಮಾಡಿದ್ರೆ 11.2 ಅಂತ, ಈ ಥರ. ಈ ಥರ ಎಲ್ಲನೂ ಕೂಡ ನಿಮ್ಗೆ ಏನಾಗ್ತಾ ಇದೆ ಅಂದರೆ ಸರಾಸರಿ ಉತ್ಪನ್ನದಿಂದ ನಿಮ್ಗೆ ಗೊತ್ತಾಗುವಂಥದ್ದು. ಈಗ ಇದನ್ನೇ ಒಂದು ಇಟ್ಕೊಂಡು ನಾವೇನು ಮಾಡಬೇಕು ಅಂದರೆ ಡೈಗ್ರಾಮ್ ಈ ರೀತಿಯಾಗಿ ಬರುತ್ತೆ ನೋಡಿ ವಿದ್ಯಾರ್ಥಿಗಳೇ. ಒಂದು ನಿಮ್ಗೆ ರಫಾಗಿ ಡೈಗ್ರಾಮನ್ನು ನಿಮ್ಗೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಹೌದಾ? ಆ ಗ್ರಾಫನ್ನು ಹಾಕಿದಾಗ ನಿಮಗೊಂದು ಐಡಿಯಾ ಬರ್ಬೋದು, ಹೌದಾ? ಇಲ್ಲಿ ನೋಡಿ, ಸೊ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಇದು TP column ಇದೆ, ಟೋಟಲ್ ಪ್ರಾಡಕ್ಟ್ ಅಂತ ತೊಗೋತಾ ಇದ್ದೀನಿ. ಸೊ ಇದೇ ಥರ 0ದಿಂದ ಸ್ಟಾರ್ಟಾಗಿ ಇಲ್ಲಿ ಏನಾಗ್ತಾ ಇದೆ, MP ಬರ್ತಾ ಇದೆ. ಸೊ ಇದೇ ಥರ ಇಲ್ಲಿ ಬಂದು ಇದು ಕೆಳಗಡೆ ಬಂತು ಅಂದರೆ MP, ಇದು ಮೇಲ್ಗಡೆ ಇತ್ತು ಅಂದರೆ AP. So ಇಷ್ಟು ನೀವು ನೆನ್ಪಿಟ್ಕೊಳ್ಬೇಕಾಗುತ್ತಾ. ಸೊ ಇದು MP ಅಂತಂದರೆ ಟಚ್ ಆಗುವುದಿಲ್ಲ, ಸೊ ಅದು ಒಂದು ಅಂತೇಳಿ ಅಲ್ಲೇ ಬಂದೇ ಇರುತ್ತೆ. ಸೊ ಹಾಗಾಗಿ TP, MP, AP. So ಅಂದರೆ ಒಂದು ಏನಂತಾರೆ ಇಲ್ಲಿ ಆದಾಯ ಅಲ್ಲ ಸಾರಿ ಉತ್ಪನ್ನ. ಸೊ ಉತ್ಪನ್ನವನ್ನು ನಾವು ಪಡಿಬೇಕು ಅಂತಂದರೆ ಏನೆಲ್ಲ ಒಂದು ಆದಾನಗಳನ್ನು, ರಿಕ್ವೈರ್ಮೆಂಟ್ಗಳನ್ನು ಬಳಸ್ಕೊಂಡು ನಾವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ ಅಂತ, ಹೌದಾ? ಅಲ್ಪಾವಧಿಯಲ್ಲಿ ಉತ್ಪಾದಕನ ಏನು ಮಾಡ್ತಾ ಇದ್ದಾನೆ, ಕೇವಲ ಬದಲಾಗುವ ಉತ್ಪಾದನಾಂಗದ ಘಟಕಗಳನ್ನು ಮಾತ್ರ ಹೆಚ್ಚಿಸಿ ಸೊ ಅದ್ರ ಮೂಲಕ ಏನು ಮಾಡ್ತಾ ಇದ್ದಾನೆ ಅಂದರೆ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಸೊ ಹಾಗಾಗಿ ಆ ಡೈಗ್ರಾಮ್ಸ್ ಏನಾಗ್ತಾ ಇದೆ, ಮೇಲ್ಹಂತದಲ್ಲಿ TP ಕಾಣ್ತಾ ಇರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಿ. ಸೊ ಅದೇ ಒಂದು ನಂಬರ್ಸನ್ನು ಇಟ್ಕೊಂಡಾಗ ಈ ರೀತಿಯಾಗಿ ಕಾಣುವಂಥದ್ದು, ಹೌದಾ? ಸೊ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೊದಲ ಮೀನಿಂಗನ್ನು ನಾವು ನೋಡೋಣ. ಮೊದಲನೇದಾಗಿ ಆ ಮೀನಿಂಗನ್ನು ನೋಡಿದೀವಿ ಅಂದರೆ ಐಡಿಯಾ ಬರುತ್ತೆ ನಿಮ್ಗೆ. ಓಕೆ, ಸೊ ಫಸ್ಟ್ ಇಲ್ಲಿಂದ ಅರ್ಥ ಮಾಡ್ಕೊಳ್ಳೋಣ ಈ ಥರ. ಓಕೆ ವಿದ್ಯಾರ್ಥಿಗಳೇ, ಸೊ ಬದಲಾಗುವ ಪರಿಣಾಮ ನಿಯಮ ಏನು ಹೇಳುತ್ತೆ ನೋಡಿ. ಒಂದು ಆದಾನದ ಸೀಮಾಂತ ಉತ್ಪನ್ನವು ಅದರ ಉದ್ಯೋಗದ ಮಟ್ಟದೊಂದಿಗೆ ಆರಂಭದಲ್ಲಿ ಹೆಚ್ಚಾಗುತ್ತದೆ, ಆದರೆ ನಿರ್ದಿಷ್ಟ ಉದ್ಯೋಗ ಮಟ್ಟವನ್ನು ತಲುಪಿಸಿದ ನಂತರ ಅಥವಾ ತಲುಪಿದ ನಂತರ ಅದು ಇಳಿಯಲು ಆರಂಭಿಸುತ್ತದೆ. ಅಂದರೆ TPಯಲ್ಲಿ ಹೆಂಗಾಗುತ್ತೆ ಅಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿತ್ತಲ್ಲ. ಸೊ ಏನಾಗ್ತಾ ಇತ್ತು ಅಂತಂದರೆ ಸೊ ಎರಡರಿಂದ ಬಲಕ್ಕೆ ಏರುಮುಖವಾಗಿ TP ಒಂದು ಹಂತದವರೆಗೆ ಅದು ಕಾನ್ಸ್ಟೆಂಟ್ ಆಗುತ್ತಾ ಹೋಗುತ್ತೆ. ಅದೇ ಥರ ಸೊ AP ಮತ್ತು MPಗಳು ಕೂಡ ಏನಾಗುತ್ತೆ, ಸೊ ಕೆಳ ಹಂತದಲ್ಲಿ ಬರುವಂಥದ್ದು, ಹೌದಾ? ಹಾಗಾಗಿ ಸೊ ಆ ಒಂದು ಕಾರಣದಿಂದಾಗಿ ಆದಾನ ಅಂತಂದರೆ ಇಲ್ಲಿ ನಮಗೆ ಗೊತ್ತಾಗಬೇಕಾಗತ್ತೆ ಶ್ರಮ ಮತ್ತು ಬಂಡವಾಳ ಅಂಥೇಳಿ. ಅವುಗಳನ್ನು ಬಳಸಿಕೊಂಡು ನಾವೇನು ಉತ್ಪಾದನೆ ಮಾಡ್ತಾ ಇದ್ದೀವಿ, ಹೌದಾ? ಸೊ ಉದ್ಯೋಗದ ಮಟ್ಟದೊಂದಿಗೆ ಅಂದರೆ ಸೊ ನಾವು ಲೆವೆಲ್ ಆಫ್ ಎಂಪ್ಲಾಯ್ಮೆಂಟ್ ಅಂತ ಕರಿತಾ ಇದ್ದೀವಿ, ಅದನ್ನು ಆರಂಭದಲ್ಲಿ ಹೆಚ್ಚಳ ಮಾಡಿಕೊಂಡು ಸೊ ಮುಂದೆ ಒಂದು ನಿರ್ದಿಷ್ಟ ಪ್ರಮಾಣ ಆಗುವವರೆಗೂ ಕೂಡ ಏನು ಮಾಡ್ತಾ ಇದ್ದೀವಿ ಅಂದರೆ ಉದ್ಯೋಗನ ಸೃಷ್ಟಿ ಮಾಡಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ಆ ಉತ್ಪಾದನಾ ಮಟ್ಟವನ್ನು ಸೊ ಏನಾಗ್ತಾ ಇದೆ, ಮುಂದಿನ ಹಂತದಲ್ಲಿ ಅದನ್ನು ಕಡಿಮೆ ಆಕ್ಕೋತಾ ಬರುತ್ತೆ. ಸೊ ಅದಕ್ಕೆ ನೀವು ಈ ಟೇಬಲನ್ನು ನೀವು ಅದನ್ನು ಉಪಯೋಗಿಸ್ಕೊಳ್ಬೋದು, ಹೌದಾ? ಸೊ ಅದಕ್ಕೆ ಇದು ಡೈಗ್ರಾಮ್ಸ್ ಇದೆ ನೋಡಿ ಸ್ನೇಹಿತರೆ, ಬೇಕಾದರೆ ನೀವು ಸ್ಕ್ರೀನ್ಶಾಟ್ನು ಕೂಡ ತೊಗೋಬೋದು. ಓಕೆ ಸ್ನೇಹಿತರೆ ನೋಡಿ, ಫಸ್ಟ್ ಮೊದಲನೇದಾಗಿ ಡೈಗ್ರಾಮ್ಸ್ ನೋಡ್ಕೊಳ್ಳಿ, ಹೌದಾ? ಸೊ ಹೇಗಿದೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಮೊದಲ ಎಲ್ಲಿಗೆ ಬಂದಿದೆ ಅಂದರೆ ಡೈಗ್ರಾಮ್ಸು. ಓಕೆ, ಇಲ್ಲಿ ನೋಡಿ ಈ ಥರ ಬರ್ತಾ ಇದೆ TP. So next ಏನಾಗಿದೆ ನೋಡಿ ವಿದ್ಯಾರ್ಥಿಗಳೇ, AP ಎಲ್ಲಿಗೆ ಬಂದಿದೆ, ಇಲ್ಲಿಗೆ ಬಂದಿದೆ. ನೆಕ್ಸ್ಟ್ ಅದೇ ಥರ MP column ನೋಡಿ ಕೆಳಗಡೆ ಬಂದಿದೆ, ಅಂದರೆ ಮೈನಸ್ಸಿಗೆ ಟಚ್ ಆಗಿಲ್ಲ, ಅದು ಝೀರೋಕ, ಸೊ ಮೇಲ್ಗಡೆ ಬಂದಿದೆ ಆ ಥರ, ಹೌದಾ? ಸೊ ಹೀಗಾದರೆ ಸೊ ಮೂರು ಕರ್ವ್ಗಳು ಎಟ್ ಎ ಟೈಮಾಗಿ ನಾವು ಒಂದೇ ರೇಖಾಚಿತ್ರದಲ್ಲಿ ತೋರಿಸ್ತಾ ಇದ್ದೀವಿ. ಮತ್ತು ಎರಡನೇ ಚಾಪ್ಟರ್ನಲ್ಲಿ ಏನು ಮಾಡಿದ್ವಿ, ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ಅಂತ, ಹೌದಾ? ಸೊ ಆ ಕರ್ವ್ ಹೇಗಿತ್ತು ನಿಮ್ಗೆ ಗೊತ್ತಿದೆ. ಸೊ ಅಲ್ಲಿ ಏನು ಬಂದಿತ್ತು ಅಂತ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ.
ಒಂದು ನಿಮಿಷ. ಸೊ ಈ ಥರ ಇತ್ತು ನೋಡಿ ಟೋಟಲ್ TU ಅನ್ನುವಂಥದ್ದು, ಹೌದಾ? ಇಲ್ಲಿ 0ಇಂದ ಸ್ಟಾರ್ಟ್ ಆಗಿರಲಿಲ್ಲ ಅದು. ಸೊ ಕೆಳಗಡೆ MU ಅಂತ ಇಲ್ಲಿ ಟಚ್ ಆಗಿತ್ತು. ಸೊ ಈ ಥರ, ಹೌದಾ? ಛತ್ರಿ ಆಕಾರದಲ್ಲಿ ಇರುವಂಥದ್ದು TUನಲ್ಲಿ. ಬಟ್ ಇಲ್ಲಿ TPಯಲ್ಲಿಯೂ ಕೂಡ ಅದೇ ಥರ ಒಂದು ಕಾಣಿಸ್ತಾ ಇದೆ, ಸೇಮ್ ಆ್ಯಸ್ it is ಅಲ್ಲ ಸ್ವಲ್ಪ, ಹೌದಾ? ಸೊ ಅಲ್ಲೇ ಯು ಆಕಾರದಲ್ಲಿನೇ ಅದನ್ನು ಮೇಲ್ಗಡೆ ಹೋಗಿ ಅದನ್ನು ಕಾನ್ಸ್ಟೆಂಟ್ ಆಗಿಬಿಟ್ಟಿದೆ. ನೋಡಿ ಸ್ನೇಹಿತರೆ, ಒಂದೊಂದಾಗಿ ಪಾಯಿಂಟ್ಸನ್ನು ಅರ್ಥ ಮಾಡ್ಕೊಂಡು ಬರೋಣ. ಸೊ ಮೇಲಿನ ರೇಖಾಚಿತ್ರದಲ್ಲಿ ಶ್ರಮವನ್ನು ಎಕ್ಸ್ ಅಕ್ಷದ ಮೇಲೆ, ಉತ್ಪನ್ನವನ್ನು ವೈ ಅಕ್ಷದ ಮೇಲೆ ಗುರುತಿಸಲಾಗಿದೆ. ಅಂದರೆ OX ತಲಾಕ್ಷ ಮೇಲೆ ನಾವು ಶ್ರಮವನ್ನು ಗುರುತಿಸ್ತಾ ಇದ್ದೀವಿ, ಮತ್ತು OY ಲಂಬಾಕ್ಷ ಮೇಲೆ ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದು ಉತ್ಪನ್ನ ಪ್ರಮಾಣವನ್ನು ಗುರುತಿಸಿದ್ದೀವಿ. ಹಾಗಾಗಿ TP, MP, AP ರೇಖೆಗಳನ್ನು ಗುರುತಿಸಲಾಗಿದೆ. ಮೂರೂ ರೇಖೆಗಳು ಒಂದೇ ರೇಖಾಚಿತ್ರದಲ್ಲಿ ಅದನ್ನು ಅದನ್ನು ಪ್ರಸ್ತುತಪಡಿಸಿರುವಂಥದ್ದು, ಹೌದಾ? ಸೊ ಮೊದಲನೇದು ಪಾಯಿಂಟ್ ನೋಡಿ ಇಲ್ಲಿ, ಆದಾನವಾದ ಅಂದರೆ ಯಾವುದು? ಶ್ರಮ, ಹೌದಾ? ಆದಾನವಾದ ಶ್ರಮವು ಹೆಚ್ಚಾದಂತೆ TPಯು ಹೆಚ್ಚಾಗುತ್ತದೆ, ಆದರೆ ಹೆಚ್ಚಳದ ದರವು ಸ್ಥಿರವಾಗಿರುವುದಿಲ್ಲ, ಹೌದಾ? ಹೆಚ್ಚಳ ದರವು ಸ್ಥಿರವಾಗಿರುವುದಿಲ್ಲ. ಸೊ TP ಹೆಚ್ಚಳದ ದರವನ್ನು MPಯಿಂದ ತೋರಿಸಲಾಗಿದೆ, ಹೌದಾ? ಸೊ TPಗೂ ಮತ್ತು MPಗೂ ನಾವು ಏನು ಮಾಡ್ತಾ ಇದ್ವಿ? ಸಮಿಷನ್. ಈಗ TPಯನ್ನು ಪಡಿಬೇಕಾದ್ರೆ ಏನಿತ್ತು ನಿಮ್ಮ ಫಾರ್ಮುಲಾನ ಮೊದಲು ಕ್ಲಾಸ್ನಲ್ಲೆಲ್ಲ ಹೇಳಿರ್ತೀನಿ, ಆಮೇಲೆ ನಿಮಗೂ ಗೊತ್ತಿದೆ. ಸೊ ಸಮ್ಮಿಷನ್ MP ಅಂತ ಮಾಡ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳೇ. ಒಟ್ಟು ಉತ್ಪನ್ನ is equal to summation MP ಅಂತೇಳಿ ನಾವು ಅದನ್ನು ತಗೋಬೇಕಾಗತ್ತೆ, ಹೌದಾ? 0 14 ಕೂಡಿಸಿದ್ರೆ 14 ಆಗುತ್ತೆ, 14 1 26 ಕೂಡಿಸಿ ಸೊ ಅಲ್ಲಿ ಮತ್ತೆ 40 ಆಗುತ್ತೆ. ಈ ಥರ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಬೇಸ್ ಮೇಲೆ ನಾವು ಅದನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್, ಮೊದಲು MP ಹೆಚ್ಚಾಗುತ್ತದೆ, ತದನಂತರದಲ್ಲಿ ಇಳಿಯುತ್ತದೆ. MP ಏನಾಗ್ತದೆ, ಆರಂಭದಲ್ಲಿ ಒಂದು ಹಂತಕ್ಕೆ ಏರಿ ಮತ್ತೆ ಆಮೇಲೆ ಏನಾಗ್ತಾ ಇದೆ, ಸ್ಲೋಲಿಯಾಗಿ ಅದನ್ನು ಡೌನ್ ಆಗ್ತಾ ಇದೆ, ಹೌದಾ? ಲಾಸ್ಟಿಗೆ ನೋಡಿ 57 ಇದ್ದಿದ್ದು ಅದು ಏನಾಗ್ತದೆ 56, ಅಂದರೆ MP ಕಾಲಮ್ನಲ್ಲಿ 6 ಇದ್ದಿದ್ದು 1ಕ್ಕೆ ಬರುತ್ತೆ, ಹೌದಾ? 6 ಇದ್ದಿದ್ದು ಎಲ್ಲಿಗೆ ಬರುತ್ತೆ? 1ಕ್ಕೆ ಬರುತ್ತೆ. ಬೇಕಾದರೆ ಇಲ್ಲಿ ಚೆಕ್ ಮಾಡ್ಕೊಳ್ಳಿ ನೀವು, ಹೌದಾ? ಹಾಂ, ಇಲ್ಲಿದೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ. ಸೊ ಎಲ್ಲಿದೆ? ಸೊ ಇಲ್ಲಿ 6 ಇದೆ, ನೆಕ್ಸ್ಟ್ 1 ಇದೆ, ಹೌದಾ? ಹಾಂ, ಅದಕ್ಕೋಸ್ಕರ ಹೇಳ್ತಾ ಇದೆ. ನೆಕ್ಸ್ಟ್, MPಯು ಮೊದಲು ಹೆಚ್ಚಾಗಿ ತದನಂತರ ಇಳಿಕೆಯಾಗುವ ಪ್ರವೃತ್ತಿಗೆ ಇಳಿಮುಖ ಬದಲಾಗುವ ಪರಿಣಾಮಗಳ ನಿಯಮ ಎಂದು ಕರೆಯುತ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ಸೊ ಬದಲಾಗುವ ಪರಿಣಾಮ ನಿಯಮ ಅಂತ ನಾವು ಯಾಕೆ ಕರಿತಾ ಇದ್ದೀವಿ ಅಂದರೆ, ಸೊ ಅದು ಮೊದಲೇ ಆಗಿ ಹೆಚ್ಚಾಗಿ ತದನಂತರದಲ್ಲಿ ಅದು ಇಳಿಕೆ ಆಗ್ತಾ ಇದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾವು ಅದನ್ನು ಏನು ಕರಿತಾ ಇದ್ದೀವಿ, ಬದಲಾಗುವ ಪರಿಣಾಮ ನಿಯಮ ಅಂತೇಳಿ ನಾವು ಅದನ್ನು ಉಲ್ಲೇಖಿಸಬೇಕಾಗತ್ತೆ, ಹೌದಾ? ಸೊ ಆ ಕಾರಣಕ್ಕೋಸ್ಕರ ನಾವು ಇದನ್ನು ಕಾನ್ಸೆಪ್ಟನ್ನು ಹೇಳ್ತೀವಿ. ಸ್ನೇಹಿತರೆ, ಅದೇ ಕಾಂಟೆಂಟನ್ನು ಸ್ವಲ್ಪ ಲೆಂದಿಯಾಗಿ ಅದನ್ನು ತೊಗೊಂಡಿರುವಂಥದ್ದು ನೋಡ್ಕೊಳ್ಳಿ. ಸೊ ನೀವು ಯಾವುದಾದ್ರೂ ಒಂದು ಕಂಟೆಂಟನ್ನು ಬರೀರಿ, ಸೊ ಎರಡೂ ಕಂಟೆಂಟನ್ನು ಬೇಡ, ಹೌದಾ? ಸೊ ಇದು 6 ಮಾರ್ಕ್ಸಿಗೆ ಇರೋದು. ಸೊ ಕಂಪಲ್ಸರಿ ಬರುತ್ತೆ ಅಂತಂದರೆ ಸೊ ಹೇಳೋದು ಕಷ್ಟ ಇದೆ, ಬಟ್ ನಮ್ಮ ಸಿಲೆಬಸ್ಸಿಗಿದೆ, ನಮ್ಗೆ ಗೊತ್ತಾಗಬೇಕಾಗತ್ತೆ, ಅದಕ್ಕೆ ನಿಮ್ಗೆ ಮಾಡಿದ್ದು. ಸೊ ಸಮಯ ಸಿಕ್ಕಾಗ ಇದನ್ನು ಅರ್ಥ ಮಾಡ್ಕೊಳ್ಳಿ, ಹೌದಾ? ಸೊ ಇಲ್ಲಿನೂ ಅದೇ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಲೆಂದಿ ಇದೆ ಇದ್ರೊಳಗೆ, ಸ್ವಲ್ಪ ಅದನ್ನು ನೋಡ್ಕೊಳ್ಳಿ. ಬೇಕಾದರೆ ಸ್ಕ್ರೀನ್ಶಾಟ್ ಹಾಕ್ಕೊಂಡು ಒಂದು ಸಲ ಅದನ್ನು ನೋಡ್ಕೊಂಡ್ಬಿಡಿ, ಹೌದಾ? ಒಂದು ಕಡೆ ಟೇಬಲ್ ಇದೆ, ಇನ್ನೊಂದು ಕಡೆ ಅದರ ಬಾಜುನೇ ಡಯಾಗ್ರಾಮ್ಸನ್ನು ಮಾಡಿದ್ದು. ಮೇಲ್ಗಡೆ ಒಂದು ಎರಡು ಪ್ಯಾರಾಗ್ರಾಫ್ ಇದೆ, ಹೌದಾ? ಎರಡು ಪ್ಯಾರಾಗ್ರಾಫನ್ನು ನೀವು ಚೆನ್ನಾಗಿ ಬರಿಬೋದು, ಹೌದಾ? ಅದಾದ ನಂತರ ನೆಕ್ಸ್ಟ್ ನೋಡಿ ಕೆಳಗಡೆ ಅದರ ಬಗ್ಗೆ ಒಂದಿಷ್ಟು ಎಕ್ಸ್ಪ್ಲನೇಷನ್ ಮಾಡಿದ್ದಿದೆ. ಸೊ ಇದು ಬೇಕಾದರೂ ನೀವು ಅದನ್ನು ಏನು ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ ವಿದ್ಯಾರ್ಥಿಗಳು. ಮೊದಲನೇ ಹಂತದಲ್ಲಿ, ಎರಡನೇ ಹಂತ ಮತ್ತು ಮೂರನೇ ಹಂತದಲ್ಲಿ, ಸೊ ಮೂರನೇ ಘಟಕದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ ಅನ್ನುವಂಥದ್ದು ಇದರಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದಿದೆ. ಸೊ ಇದೆಲ್ಲನೂ ಕೂಡ ನೀವು ಏನು ಮಾಡ್ಬೋದು, 6 ಅಂಕಕ್ಕೆ ಬಂತು ಅಂದರೆ ಬರೆಯಿರಿ, ಇಲ್ಲಾಂದರೆ ಇಲ್ಲ. ಓಕೆ. ಸೊ ಅದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅನ್ನುವಂಥದ್ದು, ಹೌದಾ ಸ್ನೇಹಿತರೆ? ದಯವಿಟ್ಟು ನನ್ನ ವಿಡಿಯೋನ ಆಲಿಸಿ ಮತ್ತು ಎಲ್ಲರಿಗೂ ಕೂಡ ಅದನ್ನು ಫಾರ್ವರ್ಡ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲರೂ ಕಳಿಸೋದ್ರ ಮುಖಾಂತರ ಸೊ ನೀವು ಕೂಡ ಇದನ್ನು ಸಬ್ಸ್ಕ್ರೈಬ್ ಆಗಿ. ಸೊ ಧನ್ಯವಾದಗಳು.